ಇನ್ನು ರಾಜ್ಯದಲ್ಲಿ rss ವಿರುದ್ಧ ಸರ್ಕಾರ ಸಮರ ಸಾರಿದೆ, ಇದೆಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಇದರ ನಡುವೆ ಕೋಲಾರ, ಹಾವೇರಿಯಲ್ಲಿ rss ನ ಶಕ್ತಿ ಪ್ರದರ್ಶನವಾಗಿದೆ. ಕೋಲಾರ, ಹಾವೇರಿಯಲ್ಲಿ rss ನ ಶಕ್ತಿ ಪ್ರದರ್ಶನ ಅಂದ್ರೆ ಮೂರು ಸಾವಿರಕ್ಕೂ ಅಧಿಕ ಗಣವೇಷಧಾರಿಗಳಿಂದ ಪಥಸಂಚಲನವಾಗಿದೆ. ಈ ಪಥಸಂಚಲನದಲ್ಲಿ ಮಾಜಿ ಸಚಿವರಾಗಿರುವಂತಹ ಕೃಷ್ಣಯ್ಯ ಶೆಟ್ಟಿ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಬಾಗಲಕೋಟೆಯಲ್ಲೂ ಕೂಡ rss ಪಥಸಂಚಲನವಾಗಿದೆ. ಒಂದು ಕಡೆ ಕಲಬುರಗಿಯ ಚಿತ್ತಾಪುರದಲ್ಲಿ rss ಪಥಸಂಚಲನಕ್ಕೆ ಅನುಮತಿ ವಿಚಾರ ಕೋರ್ಟ್ ಮೆಟ್ಟಿಲೇರಿದೆ. ಅದರ ಬಗ್ಗೆ ನೆಕ್ಸ್ಟ್ ಮಾತನಾಡ್ತೀನಿ, ಆ ಸುದ್ದಿಯೂ ಕೂಡ ಇದೆ. ಬಟ್ ಒಂದು ಕಡೆ ಕೋರ್ಟಲ್ಲಿದೆ ಚಿತ್ತಾಪುರದ ಕತೆ, ಮತ್ತೊಂದು ಕಡೆ ಗಮನಿಸ್ತಾ ಇರ್ಬೋದು ಕೋಲಾರ, ಹಾವೇರಿ, ಬಾಗಲಕೋಟೆಯಲ್ಲೂ ಕೂಡ ಇವತ್ತು ಪಥಸಂಚಲನ ಆಗಿದೆ, rss ನ ಪಥಸಂಚಲನ ಆಗಿದೆ. ನೋಡಿ, ಒಂದು ಕಡೆ ಪಥಸಂಚಲನದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ, ದೊಡ್ಡವರು ಕೂಡ ಭಾಗಿಯಾಗಿದ್ದಾರೆ. rss ಮುಖಂಡರ ವಾದ ಇಷ್ಟೇ ನೋಡಿ, ಈ ರೀತಿಯಾಗಿ ಪಥಸಂಚಲನ ಮಾಡೋದ್ರಿಂದ ಸಮಾಜದಲ್ಲಿ ಶಾಂತಿಯನ್ನು ಕ ಕದಡುವಂಥ ಕೆಲಸ ನಾವೇನಾದರೂ ಮಾಡ್ತಾ ಇದ್ದೀವಾ, ಅಥವಾ ಎಲ್ಲಾದರೂ ಯಾವತ್ತಾದರೂ ಈ ಪಥಸಂಚಲನದಿಂದ ಗಲಾಟೆಯಾಗಿದ್ಯಾ, ದೊಂಬಿಯಾಗಿದ್ಯಾ? ಶಾಂತ ರೀತಿಯಲ್ಲಿ ನಾವು ಪಥಸಂಚಲನವನ್ನು ಮಾಡ್ತೀವಿ, ಇದಕ್ಕ್ಯಾಕೆ ಅನುಮತಿ ಅನ್ನುವಂಥ ಪ್ರಶ್ನೆ. ಮತ್ತೊಂದು ಕಡೆ ಇಲ್ಲ ಇಲ್ಲ, ಈ ರೀತಿಯಾಗಿ ನೀವು ದಂಡವನ್ನು ಹಿಡ್ಕೊಂಡು ಪಥಸಂಚಲನ ಮಾಡೋದ್ರಿಂದ ಭಯದ ವಾತಾವರಣ ನಿರ್ಮಾಣ ಆಗುತ್ತೆ, ಅನುಮತಿ ಪಡೆಯಿರಿ ಅನ್ನೋದು ಮತ್ತೊಂದು ವಾದ. ಸೊ ಈ ವಾದ ವಿವಾದ ನಡೀತಾನೇ ಇದೆ. ಇದರ ನಡುವೆ ಕಲಬುರಗಿ ಸುದ್ದಿ ಕೂಡ ಬರ್ತಾ ಇದೆ. ನ ಕಲಬುರಗಿಯ ಕತೆ.